ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಎಲ್ಲರೂ ಕೂಡ ಹೂವಿನ ಹಾರ ಕಟ್ತಾ ಇರ್ತಾರೆ. ಹಾಗೆ ರವಿ ಮಾಡ್ಕೊಂಡು ಬಂದಿರೋಂತಹ ಊಟನ ನಾನು ತಿನ್ನಲ್ಲ ಅಂತ ಹೇಳಿ ಮನೋಜ ಮತ್ತು ರೋಹಿಣಿ ಹೇಳಿರ್ತಾರೆ. ಆದರೂ ಕೂಡ ಸೂರ್ಯನ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಅಯ್ಯೋ ನಿಮ್ಗೆ ಇಷ್ಟು ಬೈದರು ಅಷ್ಟೇ ಅಂತ ಹೇಳಿ ಅವ್ರನ್ನ ಬಿಟ್ಟಾಕಿ ಎಲ್ಲರ ಹತ್ರನೂ ಬಂದು ಕೂತ್ಕೊಂಡು ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾನೆ. ಅಷ್ಟರಲ್ಲಿ ನಾನು ಅಕ್ಕ ಎಲ್ಲ ಸೇರಿಕೊಂಡು ಈ ಥರ ರಾತ್ರಿ ಹೊತ್ತು ಹೂ ಕಟ್ಟಬೇಕಿದ್ರೆ ಅಂತಾಕ್ಷರಿ ಆಡ್ತಾಯಿದ್ವಿ, ಟೈಮ್ ಹೋಗೋದೇ ಗೊತ್ತಾಗ್ತಾ ಇರಲಿಲ್ಲ, ಕೆಲಸನೂ ಬೇಗ ಬೇಗ ಆಗೋದು ಅಂತ ಹೇಳಿ ಕನಕ ಹೇಳ್ತಾಳೆ. ಹೌದಾ, ಸರಿ ಆಯಿತು, ಹಾಗಿದ್ರೆ ಈಗಲೂ ಅಂತಾಕ್ಷರಿ ಆಡೋಣ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾರೆ. ಆಗ ಯಾರು ಮೊದಲು ಹೇಳ್ತಾರೆ, ಅಕ್ಕನೇ ಹೇಳಿ ಅಂತ ಹೇಳಿದಾಗ ಹೌದೌದು ನಿಮಗೋಸ್ಕರನೇ ಅಲ್ವಾ ನಾವು ಇಷ್ಟೆಲ್ಲ ಮಾಡ್ತಾ ಇರೋದು, ನಿಮಗೋಸ್ಕರ ನಿದ್ದೆ ಎಲ್ಲನೂ ಕೆಡ್ತಾ ಇದ್ದೀವಿ, ಹಾಗಿದ್ಮೇಲೆ ನೀವು ನಮಗೋಸ್ಕರ ಹಾಡು ಆಡಲೇಬೇಕಲ್ವಾ, ನೀವೇ ಮೊದಲು ಶುರು ಮಾಡಿ ಅಂತ ಹೇಳಿದಾಗ ಅಯ್ಯೋ ಬೇಡ ಶ್ರುತಿಯವರೇ ಅಂತ ಹೇಳ್ತಾರೆ. ಆಗ ಹಾಡು ಹಾಡು, ಎಲ್ಲಾದರೂ ಮಲ್ಕೊಂಡಿರೋ ಕಾಗೆಗಳೆಲ್ಲ ಬರ್ತವೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಶಾಂತಿ, ಕಾಗೆ ಬರ್ದಿದ್ರು ಪರವಾಗಿಲ್ಲ ಕಣೆ, ನೀನೇ ಇದೆಯಲ್ಲ ಸುಮ್ಮನಿರು ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಸರಿ ಆಯಿತು ಅಂತ ಹೇಳಿ ಮೀನಾ ಹಾಡು ಹೇಳೋದಕ್ಕೆ ಶುರು ಮಾಡ್ತಾಳೆ. ಸೂರ್ಯ ಹಾಗೆ ಗಿಟಾರ್ ಬಾರಿಸುತ್ತಾರೆ, ಅಲ್ಲಿರುವಂತಹ ವಾಸ್ ತಗೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದನ್ನ ಮನೋಜ ಮತ್ತು ರೋಹಿಣಿ ನೋಡಿ ಕೋಪ ಮಾಡ್ಕೊಂಡು ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ. ಆದರೆ ಈ ವಿಚಾರ ಮಂಜುಂಗೆ ಗೊತ್ತಾಗ್ಬಿಟ್ಟಿರುತ್ತೆ. ಅವ್ನು ಕಾಗೆ ಸುಬ್ಬನ ಜೊತೆ ಮಾತಾಡ್ತಾ ಇರ್ತಾನೆ. ಆ ಸೂರ್ಯ ಎಲ್ಲೋ ಐನೂರು ಹೂವಿನ ಹಾರದ್ದು ಆರ್ಡ್ರ್ ತೊಗೊಂಬಂದ್ಬಿಟ್ಟಿದ್ದಾನಂತೆ, ಅದೇನಾದರೂ ಗೆದ್ಬಿಟ್ಟ ಅಂತ ಅಂದರೆ ಅವನು ಅಂದ್ಕೊಂಡಿರೋದೆಲ್ಲ ಆಗ್ಬಿಡುತ್ತೆ. ಹಾಗಾಗಬಾರ್ದು, ಅವನಿಗೆ ನಮ್ಮನ್ನು ಮುಟ್ಟಿದ್ರೆ ಬಿಸಿ ಹೇಗಿರುತ್ತೆ ಅಂತ ಹೇಳಿ ಗೊತ್ತಾಗಬೇಕು, ಹೇಗಾದರೂ ಮಾಡಿ ಇದನ್ನೆಲ್ಲ ಹಾಳು ಮಾಡಬೇಕು ಅಂತ ಹೇಳಿ ಕಾಗೆ ಸುಬ್ಬನ ಹತ್ರ ಹೇಳ್ತಾನೆ. ಆಗ ಕಾಗೆ ಸುಬ್ಬ ಬಂದು ಬೇರೆಯವ್ರ ಹತ್ರ ಡೀಲ್ ಕೊಡ್ತಾನೆ. ನೋಡು, ನಾನು ನಿನಗೆ ಬ್ಲೂ ಪ್ರಿಂಟ್ ಕೊಟ್ಟಿದ್ದೀನಿ, ಏನು ಮಾಡ್ತೀಯೋ ಹೇಗೆ ಮಾಡ್ತೀಯೋ ನಂಗೆ ಅದು ಗೊತ್ತಿಲ್ಲ, ಆದರೆ ಅದೆಲ್ಲ ಎಸ್ಕೇಪ್ ಆಗಬೇಕು, ಇಲ್ಲ ಹಾಳಾಗಬೇಕು ಅಂತ ಹೇಳಿದಾಗ ಅಣ್ಣ ನೀನೇನು ಯೋಚನೆ ಮಾಡಬೇಡಣ್ಣ, ನೀನು ಡೀಲ್ ಕೊಟ್ಟಿದ್ಯಾ ಅಂದಮೇಲೆ ಅದನ್ನ ನಾನು ಮಾಡಿ ಮುಗಿಸ್ಕೊಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಮೀನಾ ಎಲ್ಲರೂ ಕೂಡ ಕಷ್ಟಪಟ್ಟು ಐನೂರು ಹೂವಿನ ಹಾರದ ಆರ್ಡ್ರನ್ನ ಹಾಳು ಮಾಡಬೇಕು ಅಂತ ಹೇಳಿ ತನ್ನ ಸ್ವಂತ ಮಂಜ ತಮ್ಮನೇ ಇದನ್ನೆಲ್ಲ ಮಾಡಿಸ್ಬಿಟ್ಟಿರ್ತಾನೆ. ಅದು ಕೂಡ ಸೂರ್ಯ ಇದನ್ನೆಲ್ಲ ಮೀರಿ ಮಾಡಬೇಕು ಅಂತ ಹೇಳಿ ಕಷ್ಟಪಡ್ತಾ ಇರ್ತಾನೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.